ಡಿವೈನ್ ಆಫ್ ಏಷ್ಯಾ ಹಾಗೂ ಸಿಂಬಾಲ್ ಆಫ್ ನಾಲೆಜ್ ಇವೆರಡರ ಸಮಾಗಮ ಇವತ್ತು ನಡೀತಾ ಇದೆ. ತಾವೆಲ್ಲ ಹೃದಯ ತುಂಬಿ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಭೀಮ ಬಂಧುಗಳು ತಾವೆಲ್ಲ ಸಸಿಗೆ ನೀರೆರೆಯುವುದರ ಮೂಲಕ ಇವತ್ತಿನ ಕಾರ್ಯಕ್ರಮ ಉದ್ಘಾಟನೆ ಆಗ್ತಾ ಇದೆ. ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಅನಂತ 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 ಅಭಿವಂದನೆಗಳನ್ನ, ಧನ್ಯವಾದಗಳನ್ನ ಸನ್ಮಾನ್ಯ ಶಾಸಕರಿಗೆ ಹಾಗೂ ಬಂತೀಜಿಯವರಿಗೆ ಹಾಗೂ ಗಣ್ಯರಿಗೆ ಕೋರ್ತಾ ಇದ್ದೇವೆ. ಅದೇ ರೀತಿ ಸಹಕರಿಸಿದ ರಮಾಬಾಯಿ ಅಂಬೇಡ್ಕರ್.
ಶರಣಂ ಗಚ್ಛಾಮಿ. ಸಾಧು.
ಇರ್ತಕ್ಕಂಥ ಮೂಲ ಮಂತ್ರ ಸುಖ, ಶಾಂತಿ ಮತ್ತು ನೆಮ್ಮದಿ. ಮಾನವತಾವಾದಿಗಳು ಬಸವಣ್ಣ ಅವರು ಹೇಳಿದ್ದೇನಂತಂದ್ರೆ, ಸಮಾನತೆಯನ್ನ ಕಾಣಬೇಕಾಗಿರ್ತಕ್ಕಂಥದ್ದು ಬಸವಣ್ಣವರ ವಿಚಾರಧಾರೆ. ಅವರಿಬ್ಬರ ವಿಚಾರಧಾರೆಗಳನ್ನ ಈ ದೇಶದಲ್ಲಿ ಅನುಷ್ಠಾನವನ್ನ ತಂದಿರ್ತಕ್ಕಂಥವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದಕ್ಕೆ ನಾವು ಎಲ್ಲಾ ಕಡೆ ಬುದ್ಧ, ಬಸವ, ಅಂಬೇಡ್ಕರನ್ನ ಶ್ರದ್ಧೆ ಮತ್ತು ಭಕ್ತಿಯಿಂದ ನಾವು ಕಾಣ್ತೀವಿ. ಎಲ್ಲರಿಗೂ ಬಸವಣ್ಣ ಆಗಕ್ಕಾಗಲ್ಲ. ಎಲ್ಲರೂ ವಚನ ಬರೆದ್ರೆ ಬಸವಣ್ಣ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಮಧ್ಯರಾತ್ರಿ ಎದ್ದು ಹೋದವರೆಲ್ಲರೂ ಬುದ್ಧ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನೊಬ್ಬ ಅಂಬೇಡ್ಕರ್ ಆಗ್ಲಿಕ್ಕೂ ಸಾಧ್ಯ ಇಲ್ಲ. ಅಂಬೇಡ್ಕರ್ಗೆ ಸಮಸಾಟಿ ಯಾರು ಅಂದ್ರೆ ಅಂಬೇಡ್ಕರ್. ಇನ್ನೊಬ್ರು ಅವರಿಗೆ ಸಮಸಾಟಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಬುದ್ಧನಿಗೆ ಇನ್ನೊಬ್ಬ ಸರಿಸಾಟಿ ಆಗ್ಲಿಕ್ಕೆ ಯಾವ ಸಂತನೂ ಸಾಧ್ಯ ಇಲ್ಲ. ಬುದ್ಧನಿಗೆ ಸರಿಸಾಟಿ ಯಾರು ಅಂದ್ರೆ ಬುದ್ಧನೇ. ಬಸವಣ್ಣನಿಗೆ ಸರಿಸಾಟಿ ಆಗ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಬಸವಣ್ಣನಿಗೆ ಸರಿಸಾಟಿ ಬಸವಣ್ಣನೇ ಆಗ್ಲಿ. ಆ ಜ್ಞಾನವನ್ನ ಸಂಪಾದನೆ ಮಾಡಿದ ಮೇಲೆ ಪುನರಪಿ ಜನನಂ ಪುನರಪಿ ಮರಣಂ ಅಂತಕ್ಕಂಥದ್ದಕ್ಕೆ ಮುಕ್ತಿಯನ್ನ ಪಡ್ಕೊಳ್ಳಿಕ್ಕೆ ಅದು ಸಾಧ್ಯ ಆಗುತ್ತೆ. ಈ ಮೂರು ಮೆಟ್ಟಿಲುಗಳನ್ನು ಹತ್ತಿದ ಮೇಲೆ ನಮಗೆ ಈ ಜನನ ಮರಣ ಅಂತಕ್ಕಂಥ ದುಃಖದಿಂದ ನಾವು ಹೊರಗೆ ಬರ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಅನೇಕ ಆಧ್ಯಾತ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಮಹಾತ್ಮರು ನಮಗೆ ಹೇಳ್ತಕ್ಕಂಥದ್ದು. ಎಂಬತ್ತಾರು ಲಕ್ಷ ಜೀವರಾಶಿಗಳನ್ನ ದಾಟಿ ನಾವು ಮಾನವ ಜನ್ಮಕ್ಕೆ ಬಂದಿರ್ತೀವಿ.
ಈ ಸೃಷ್ಟಿಕರ್ತ ಬ್ರಹ್ಮ ನಿರಾಕಾರ್ಯ, ಅವನಿಗೆ ಆಕಾರ ಇಲ್ಲ. ಆ ನಿರಾಕಾರ ಬ್ರಹ್ಮ ಎಂಬತ್ತಾರು ಲಕ್ಷ ಈ ಜೀವರಾಶಿಗಳೇನಿದಾವಲ್ಲ, ಎಲ್ಲಾ ಜೀವರಾಶಿಗಳಲ್ಲಿ ಹುಟ್ಟಿ ಸತ್ತು ಹುಟ್ಟಿ ಸತ್ತು ಕೊನೆಗೆ ನಮಗ ಪ್ರಾಪ್ತಿ ಯಾವ್ದಾಗ್ತದಂದ್ರೆ ಮಾನವ ಜನ್ಮ. ಆ ಮಾನವ ಜನ್ಮಕ್ಕೆ ಬಂದಾಗ ಬುದ್ಧ ಹೇಳ್ತಾನೆ, ಅಪರೂಪಕ್ಕೆ ಬಂದಿರತಕ್ಕಂಥ ಈ ಮಾನವ ಜನ್ಮವನ್ನ ನೀನು ಸಾರ್ಥಕತೆಯನ್ನ ಪಡ್ಕೋಬೇಕಾದ್ರೆ ಇರುವವರೆಗೆ ಶಾಂತಿ, ನೆಮ್ಮದಿ, ಸಂತೋಷವನ್ನ ದಯಪಾಲಿಸಿಕೊಂಡು ಮುಕ್ತಿಯ ಮಾರ್ಗಕ್ಕೆ ಹೋಗ್ಬೇಕಾದ್ರೆ ನೀನು ಜ್ಞಾನವನ್ನ ಸಂಪಾದನೆ ಮಾಡುವಂತೆ. ಬುದ್ಧ ಎದ್ದು ಬಂದು ತಪಸ್ಸು ಮಾಡಿದ ಮೇಲಿನ ಅವರಿಗೆ ಜ್ಞಾನೋದಯ ಆಗಿರೋದು.